ನಮ್ಮ ತಂದೆ ಏರ್ಫೋರ್ಸ್ನಲ್ಲಿ ಇದ್ದರು. ಸೊ ನಾವು ತುಂಬ ಜಾಗ ನೋಡಿದ್ದೇನೆ, ನಾವು ವಿಸಿಟ್ ಮಾಡಿದ್ದೇನೆ. ಅವ್ರಿಗೆ ಪೋಸ್ಟಿಂಗಲ್ಲಿ ಆಗ್ರಾನಲ್ಲಿ ಇತ್ತು, ಹೈದ್ರಾಬಾದ್ನಲ್ಲಿ ಇತ್ತು, ಡೆಲ್ಲಿನಲ್ಲಿ ಇತ್ತು. ಸೊ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಇನ್ಫ್ಲೂಯೆನ್ಸಸ್ ಬಂದಿತ್ತು. ನಮ್ಮ ತಾಯಿ ತುಂಬ fashionable ಆಗಿದ್ದರು. ಸೊ ಅವ್ರು ತುಂಬ fashion ಮ್ಯಾಗಝೀನ್ಸ್ ಓದ್ತಾ ಇದ್ದರು. ಸೊ ಆ ಮ್ಯಾಗಝೀನ್ಸ್ನೆಲ್ಲ ಓದಿ ನನಗೂ ತುಂಬ ಇನ್ಫ್ಲೂಯೆನ್ಸ್ ಆಯಿತು. ವೋಗ್ ಮ್ಯಾಗಝೀನ್, ವುಮನ್ ಝೋನ್, ಎಲ್ಲ ಫಾರಿನ್ ಮ್ಯಾಗಝೀನ್ಸ್ ತುಂಬ ಲೇಟಾಗಿ ಬರ್ತಾ ಇತ್ತು ಬೆಂಗಳೂರಿಗೆ, ಒಂದು ಆರು ತಿಂಗಳಾದಮೇಲೆ. ಸೊ ನಮ್ಮ fashion ನಾವು ಸ್ವಲ್ಪ ಹಿಂದೆ ಇದ್ದೇವೆ ನಾವು. ಬಟ್ ಇವಾಗ ಜಲ್ದಿ ಬರುತ್ತೆ, ಇಂಟರ್ನೆಟ್ ಇದೆ, so everyone can you know catch up with fashion very soon. But ಆ ದಿನದಲ್ಲಿ we had to translate fashion. ನಾವು ಎಲ್ಲ ನೋಡಿ ಟೇಲರ್ಗೆ ಹೋಗಿ ಯುನೋ ಬಟ್ಟೆ ತಗೊಂಡು ಅದನ್ನ ಪ್ರಿಪೇರ್ ಮಾಡಿಕೊಂಡು we had our own version of fashion. But ಬ್ಯಾಂಗ್ಳೂರ್ಗೆ ಬರುವಾಗ ನಾನು ಬಾಲ್ಡ್ವಿನ್ಸ್ಗೆ ಓದೋಕ್ಕೆ ಬಂದಿದ್ದೆ ನಾನು. ಸೊ ಇಲ್ಲಿಗೆ ಬರುವಾಗ ನನ್ನ ಲೈಫ್ ಬದಲ್ತು ತುಂಬ, because ಮೈಸೂರಿನಲ್ಲಿ it's a different life style, ತುಂಬ ಸ್ಲೋ ಆಗಿ ವೆರಿ ಬ್ಯೂಟಿಫುಲ್ ಸಿಟಿ. ನನಗೆ ಇವಾಗಲೂ ಮೈಸೂರ್ದು ತುಂಬ ಒಳ್ಳೆ ಮೆಮರೀಸ್ ಇದೆ and many friends in Mysore also. But ಬೆಂಗಳೂರಿಗೆ ಬರುವಾಗ ನನ್ನ ಜೀವನ ಶುರುವಾಯಿತು ಅಂತ ಆಗತ್ತೆ, because I was also old enough, ನಾನು ಹನ್ನೆರಡು ವರ್ಷದಿದ್ದೆ ಆವಾಗ. So growing up in Bangalore was very nice. So ನಾನು ಟೀನೇಜ್ ಇಯರ್ಸ್ನಲ್ಲಿ ತುಂಬ fashion ಕಾನ್ಷಿಯಸ್ ಆಗಿಬಿಟ್ಟಿದ್ದೆ ನಾನು. So always wanted to wear nice clothes and nice shoes. And of course ನಮಗೆ ದುಡ್ಡಿರಲಿಲ್ಲ ಅಷ್ಟು, because you know my dad was in the air force, pocket money ತುಂಬ ಲಿಮಿಟೆಡ್ ಆಗಿತ್ತು. ಸೊ ನಾವು ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು somehow we used to manage to buy clothes and make fashionable clothes and go out and have good friends also who loaned you clothes, you know. So ನಮಗೆ ಆ ದಿನದಲ್ಲಿನೂ ತುಂಬ ಬಾರೋಯಿಂಗ್ ಎಲ್ಲ ಇತ್ತು. We all exchanged clothes a lot. ಇವಾಗ ತುಂಬ fashionable ಆಗಿಬಿಟ್ಟಿದೆ, ಎಲ್ಲರೂ ಅಪ್ಸೈಕ್ಲಿಂಗ್ ಅಂತ ಹೇಳ್ತಾರೆ, ಹಳೆ ಬಟ್ಟೆನ ಬಿಸಾಕಬಾರ್ದು, ಎಲ್ಲ ಎಕ್ಸ್ಚೇಂಜ್ ಮಾಡಿ try and give it one more lease of life ಇಂದ. ಸೊ ಅದಾದಮೇಲೆ ಬಾಲ್ಡ್ವಿನ್ಸ್ನಲ್ಲಿ ಆದಮೇಲೆ ನಾನು ಸೇಂಟ್ ಜೋಸೆಫ್ಸ್ಗೆ ಹೋದೆ. ಸೇಂಟ್ ಜೋಸೆಫ್ಸ್ನಲ್ಲಿ ಇರುವಾಗ ನಾನು fashion ಕೊರಿಯೋಗ್ರಫಿ ಶುರು ಮಾಡಿದೆ ನಾನು, because Jyothi Nivas ಕಾಲೇಜ್ನಲ್ಲಿ ನಮ್ಮ ಕಸನ್ ಇದ್ದರು ಅನಿತಾ ಅಂತ. So she requested me to help them with the fashion show. So ಆ ಹೆಲ್ಪ್ ಮಾಡಿಕೊಂಡು ನಾನು fashion shows ಶುರು ಮಾಡಿದೆ ನಾನು. ಅದಾದಮೇಲೆ ನನ್ನ ಕಾಲೇಜ್ ಸೇಂಟ್ ಜೋಸೆಫ್ಸ್ ಜಾಯಿನ್ ಮಾಡಿದ್ದೆ ನಾನು. ಸೊ ಸೇಂಟ್ ಜೋಸೆಫ್ನಲ್ಲಿನೂ ಹೇಳಿದರು, ಅವ್ರಿಗೆಲ್ಲ fashion shows ಮಾಡ್ತಿದ್ರೆ ನಮಗೂ ಮಾಡಬೇಕು, ಒಂದು ಕಾಲೇಜ್ ಡೇಗೆ ಒಂದು fashion ಶೋ ಮಾಡೋಣ ಅಂತ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಬ ಸೇರಿಕೊಂಡು we put on a very good fashion show. So ಹಾಗೆ ಶುರುವಾಗಿದ್ದು ನನಗೆ ಚಿಕ್ಕ ಚಿಕ್ಕ ಕೆಲಸ ಬಂದು. ಆ್ಯಂಡ್ ಇನ್ ಆ ದಿನದಲ್ಲಿ ಬೆಂಗಳೂರಿನಲ್ಲಿ there was a fantastic couple called Olive and Colin Dozy. ಅವರು fashion ಶೋ ಪ್ರೊಡಕ್ಷನ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ಅವರು ನನ್ನ ಕೇಳಿದರು, ಕೊರಿಯೋಗ್ರಫಿ ಮಾಡ್ತೀರಾ ನಮಗೆ ಅಂತ. So I joined their group and we did a lot of fashion shows. On those days Uma's boutique ಅಂತ ಒಂದು ದೊಡ್ಡ ಅಂಗಡಿ ಇತ್ತು ಇಲ್ಲಿ ಫಾಜಲ್ಸ್ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ. ಸೊ ಎಲ್ಲರಿಗೂ ನಾನು ಏನೋ fashion ಲಿಂಕ್ ಇತ್ತು ಅವ್ರು ಕೂಡ. ಸೊ ಈ ಶೋಸ್ ಎಲ್ಲ ಮಾಡಿಕೊಂಡು ನಾವು ಹಾಗೇನೆ ಶುರು ಮಾಡಿದ್ದು ನಾವು.